ನೋಡಿ, ಮಂಡ್ಯದಲ್ಲಿ ಬ್ಲೇಡ್ ಫೈನಾನ್ಸ್ ಕಂಪನಿ ಜನರಿಗೆ ಮೋಸ ಮಾಡಿದೆ. ನಾಗಮಂಗಲ ತಾಲೂಕಿನ ಜನರಿಗೆ ಕೋಟಿ ಕೋಟಿ ರೂಪಾಯಿ ವಂಚನೆ ಮಾಡಲಾಗಿರುವಂಥದ್ದು. ಸಮಗ್ರ ಅಭಿವೃದ್ಧಿ ಮೈಕ್ರೋ ಫೈನಾನ್ಸ್ ಅಂತೆ ಅದರ ಹೆಸರು, ಸಮಗ್ರ ಅಭಿವೃದ್ಧಿ ಮೈಕ್ರೋ ಫೈನಾನ್ಸ್. ಪಿಗ್ಮಿ ಹೆಸರಲ್ಲಿ ಜನರಿಂದ ಕೋಟ್ಯಾಂತರ ರೂಪಾಯಿ ಸಂಗ್ರಹಿಸಿ ವಂಚನೆ ಮಾಡಿದ್ದಾರೆ. ಮಾಜಿ ಸಂಸದ LR Shivaramegowda ನಿವಾಸದ ಬಳಿಯೇ ಮೋಸ ಹೋಗಿರುವಂಥದ್ದು. ಜನರಿಂದ ಕೋಟಿ ಕೋಟಿ ಸಂಗ್ರಹಿಸಿ ಕಚೇರಿಯ ಬಾಗಿಲನ್ನು ಹಾಕೊಂಡು ಸಿಬ್ಬಂದಿಗಳು ಎಸ್ಕೇಪ್ ಆಗಿದ್ದಾರೆ. ಬಾಗಿಲು ಹಾಕಿರುವಂತಹ ಫ್ರಾಡ್ ಕಚೇರಿಯ ಮುಂದೆ ಪಿಗ್ಮಿ ಕಟ್ಟಿರುವಂತಹ ಜನರು ಈಗ ಅಲೆದಾಡ್ತಾ ಇದ್ದಾರೆ. ಕಷ್ಟಪಟ್ಟು ಕೂಡಿಟ್ಟಂತಹ ಹಣವನ್ನ ಕಟ್ಟಿ ಇದೀಗ ನಾವೆಲ್ಲರೂ ಬೀದಿಗೆ ಬಂದ್ಬಿಟ್ಟಿದ್ದೀವಿ ಸಾರ್ ಅಂತ ದುಡ್ಡು ಕೊಟ್ಟದಂಥವ್ರು ಗೋಳಾಡ್ತಾ ಇದ್ದಾರೆ. ಪರಾರಿಯಾಗಿರುವಂತಹ ಸಿಬ್ಬಂದಿಯ ವಿರುದ್ಧ ವಂಚನೆಗೆ ಒಳಗಾದಂಥವರು ಠಾಣೆಗೆ ದೂರು ಕೊಟ್ಟಿದ್ದಾರೆ. ನಾಗಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ, ತನಿಖೆ ಮುಂದುವರೆದಿದೆ. ನೋಡಿ, ಅದಕ್ಕೆ ಹೇಳೋದು ದುಡ್ಡು ಕಟ್ಟಕ್ಕೆ ಮುಂಚೆ 100 ಸಲ ಯೋಚನೆ ಮಾಡಿ ಅಂತ. ಸಮಗ್ರ ಅಭಿವೃದ್ಧಿ ಅಂತ ಅದೇನು ಅಭಿವೃದ್ಧಿನೋ, ಇದಕ್ಕೆ ದುಡ್ಡು ಹಾಕದಂಥವ್ರು ನಾಶ ಆದರು, ಆ ದುಡ್ಡು ತಗೊಂಡಂಥವ್ರು ಸಮಗ್ರ ಅಭಿವೃದ್ಧಿ ಆದರು. ಕೋಟ್ಯಾಂತರ ರೂಪಾಯಿ ದುಡ್ಡು ತಗೊಂಡು ಓಡ್ ಹೋಗಿದ್ದಾರೆ ನೋಡಿ. ಪಾಪ ದುಡಿಯೋ ದುಡ್ಡನ್ನು ಉಳಿಸಿ ತಗೊಂಡು ಬಂದು ಇವ್ರಿಗೆ ಕೊಟ್ಟರೆ ಇವರೇನೋ ನಮ್ಮನ್ನು ಉದ್ಧಾರ ಮಾಡ್ತಾರೆ, ಸಮಗ್ರವಾಗಿ ಅಭಿವೃದ್ಧಿ ಮಾಡ್ತಾರೆ ಅಂತ ಜನ ದುಡ್ಡು ಹಾಕಿದ್ದಾರೆ. ಆದರೆ ಸಮಗ್ರ ಅಭಿವೃದ್ಧಿಯಲ್ಲಿದೆ, ಸಮಗ್ರವಾಗಿ ಜನರಿಗೆ ಮೋಸ ಮಾಡಿ ಹೋಗಿರ್ತಕ್ಕಂಥದ್ದು. ಇದ್ರ ವಿರುದ್ಧ ಕ್ರಮ ಆಗಬೇಕು. ಆ್ಯಂಡ್ ಈ ರೀತಿಯಂಥ ಫೈನಾನ್ಸ್ ಕಂಪನಿಗಳನ್ನು ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ನ್ಯಾಷನಲೈಸ್ಡ್ ಬ್ಯಾಂಕ್ಗಳನ್ನೇ ಇತ್ತೀಚಿನ ದಿನಗಳಲ್ಲಿ ನಂಬಲಿಕ್ಕೆ ಅನುಮಾನ ಪಡಬೇಕಾದಂಥ ಅಥವಾ ಅವುಗಳನ್ನು ಅನುಮಾನ ಪಡಬೇಕಾದಂಥ ಸಂದರ್ಭಗಳಲ್ಲಿ ಈ ಸಣ್ಣ ಪುಟ್ಟ ಬಾಡಿಗೆ ಕಟ್ಟಡಗಳಲ್ಲಿ ಓಪನ್ ಆಗುವಂಥ ಅದು ಯಾವ್ದ್ಯಾವ್ದ್ಯಾವ್ದೋ ಹೆಸರುಗಳಲ್ಲಿ ಫೈನಾನ್ಸ್ ಕಂಪನಿಗಳನ್ನು ಓಪನ್ ಮಾಡಿಕೊಂಡು ಅವುಗಳಿಗೆ ದುಡ್ಡು ಹಾಕಿ ಈಗ ಜನರು ಮೋಸ. ಈಗೇನಾಗುತ್ತೆ, ಕೋರ್ಟ್ಗೆ ಹೋಗ್ತಾರೆ ಜನ, ಕೋರ್ಟಲ್ಲಿ ವರ್ಷಾನುಗಟ್ಟಲೆ ಪಾಪ ದುಡ್ಡು ಹಾಕಿರ್ತಕ್ಕಂಥ ಜನ ಅಲೆದಾಡಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪಾಪ ಜನರೆಲ್ಲ ನೋಡಿ ಹೆಂಗೆ ಗೋಳಾಡ್ತಾ ಇದ್ದಾರೆ ಅಂತ ಒಂದಷ್ಟು ಜನ ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ಕೇಳಿಸ್ಕೊಂಬರೋಣ.
ಈಗ ಬಾ, ಶಿವರಾಮೇಗೌಡ ಅವರ ಹೊಸ ಮನೆ ಇದೆಯಲ್ಲ ಅಲ್ಲಿ. ಹಾಂ.
ಅಭಿವೃದ್ಧಿ ಅಂದ್ಬಿಟ್ಟು ಒಂದು ಫೈನಾನ್ಸ್ ಇತ್ತು. ಅದು ಬಂದು ಅಂಗಡಿ ಹತ್ರ ಬಂದು ನಾವು ಬ್ರಹ್ಮದೇವರಲ್ಲಿ ಹಾರ್ಡ್ವೇರ್ ಮಡಿಕೊಂಡಿದ್ವಿ. ಹಂಗಾಗಿ ಅಲ್ಲಿಗೆ ಬಂದು ಇದು ಪಿಗ್ನಿ ಕಟ್ಕರ್ಸ್ಕೊಂಡು ಹೋಯ್ತಿದ್ರು. ಒಂದು ವರ್ಷ ಕಟ್ಟಿದ್ವಿ, ಅದು ಅಮೌಂಟು ರೀಫಂಡ್ ಆಗಿತ್ತು. ತಿರ್ಗಾ ಕಂಟಿನ್ಯೂ ಮಾಡ್ಕೊಂಡು ಹೋದ್ವಿ. ಈಗ ಕದ ಹಾಕೊಂಡು ಹೊಂಟೋಗ್ಬಿಟ್ಟವ್ರೆ. ಏನು ಮಾಡೋದು ಅನ್ನೋದೇ ಗೊತ್ತಿಲ್ಲ ನಮಗೆ. ಇಲ್ಲೇ ಅವರು ಆಫೀಸ್ ಹತ್ರ ಬಂದರೆ ಕ್ಲೋಸ್ ಮಾಡ್ಕೊಂಡು ಹೊಂಟೋಗ್ಬಿಟ್ಟವ್ರೆ. ಈಗ ಕಂಪ್ಲೇಂಟ್ ಕೊಟ್ಟಿದ್ವಿ, ಅದಕ್ಕೂ ಯಾರೂ ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಈಗ ನಾವು ಏನು ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಸುಮಾರು ನನ್ನಂಥವ್ರು ಹೆಚ್ಚು ಕಮ್ಮಿ ಒಂದು ಸುಮಾರು ಹೆಚ್ಚು ಕಮ್ಮಿ ನೂರಾರು 200-300 ಜನ ಮೇಲಿದ್ದಾರೆ ಮೋಸ ಹೋಗಿರೋರು.
ಹ್ಞೂ
1 ಲಕ್ಷ, 2 ಲಕ್ಷ, 3 ಲಕ್ಷ, ಸುಮಾರು ಲಕ್ಷ ಮೋಸ ಮಾಡಿಬಿಟ್ಟವ್ರೆ, ದೋಚ್ಕೊ ಹೋಗ್ಬಿಟ್ಟವ್ರೆ.
ಹ್ಞೂ
ಎಲ್ಲಿ ಹೋಗ್ರೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ಕಾಂಟ್ಯಾಕ್ಟು ಇಲ್ಲ. ಫೋನ್ ಮಾಡ್ರು ಫೋನ್ ಸ್ವಿಚ್ ಆಫ್ ಬತ್ತೈತೆ.
ಅಲ್ಲ, ನಿಮ್ಗೆ ಈ ಥರದ್ದು ಆ ಥರದ್ದು ಈ ಥರ ಸಮಾಜದಲ್ಲಿ ಆಗ್ತಾನೆ ಅಂತಾರೆ, ಆದರೂ ಕೂಡ ಕಟ್ಟಿದಿರಿ ಆ್ಯಕ್ಚುಲಿ ಬಡ್ಡಿ ಹಾಕ್ಸಿದ್ಯಾ?
ಇಲ್ಲ ಇಲ್ಲ, ಬಡ್ಡಿ ಆಸೆಗೆ ಏನು ಕಟ್ಟಿಲ್ಲ ನಾವು. ಏನೋ ಉಳಿತಾಯ ಮಾಡುವ ಅಂದ್ಬಿಟ್ಟು ಕಟ್ಟಿದ್ವಿ.
ಹ್ಞೂ
ಬಟ್ ಒಂದು ವರ್ಷ ಇದು ಮಾಡ್ಕೊಂಡು ರಿಫಂಡ್ ಮಾಡಿದ್ರು.
ಹ್ಞೂ
ಮಾಡಿದ್ಮೇಲೆ ತಿರ್ಗಾ ಕಂಟಿನ್ಯೂ ಮಾಡ್ಕೊಂಡು ಹೋದ್ವಿ. ಏನೋ ಒಂದು 100 ರೂಪಾಯಿ 200 ರೂಪಾಯಿ ಉಳಿತಾಯ ಮಾಡ್ಕೊಂಡು ಹೋದ್ವಿ. ಆದರೂ ಈ ಥರ ಮೋಸ ಆಯ್ತದೆ ಅಂತ ಅಂದ್ಕೊಂಡಿರಲಿಲ್ಲ. ಬಂದು ಇದು ಮಾಡಿಕೊಂಡು ಈ ಲೋಕಲ್ ಹುಡುಗರೇ ಬಂದು ಕಟ್ಟಿಸ್ಕೊಯ್ತಿದ್ರು.
ಹಾಂ, ಓನರ್ ಯಾರು ಅಂತ ಗೊತ್ತಿಲ್ಲ.
ಓನರ್ ಯಾರು ಅಂತ ಗೊತ್ತಿಲ್ಲ.
ಈಗ ಆಫೀಸ್ ಯಾವುದು ನಿಮ್ಗೆ ಹೋಗಿ
ಆಫೀಸ್ ಹತ್ರ ಬಂದರೆ ಕದ ಹಾಕೋರೆ, ಅದು ಯಾರೋ ಬಾಡಿಗೆ ಮನೇಲಿ ಆಫೀಸ್ ಮಾಡ್ಕೊಂಡವ್ರು ಅವರು.
ನೋಡಿ, ಇದು ಸಮಗ್ರ ಅಭಿವೃದ್ಧಿ ಅಂತ ಹೇಳಿ ಪಿಗ್ನಿ ಡೈಲಿ ಪಿಗ್ನಿ ಕಟ್ಸ್ತೀನಿ ಅಂತ ಹೇಳಿ ಜನಕ್ಕೆಲ್ಲ ಯಾಮಾರಿಸಿ ಇವರು ನಾಗಮಂಗಲ ತಾಲೂಕಲ್ಲಿ ಜಕ್ನಳ್ಳಿ ತನಕನೂ ಕಟ್ಸಿದ್ದಾರೆ. ಆಲ್ ಓವರ್ ನಾಗಮಂಗಲ ತಾಲೂಕು ಪೂರ್ತಿ ಎಲ್ಲ ಕೂಲಿ ಮಾಡಿ ಒಂದೊಂದು ರೂಪಾಯಿಗೂ ಕಷ್ಟಪಟ್ಟು ಸೇವಿಂಗ್ಸ್ಗೆ ಅಂತೇಳಿ 100 200 ಎಲ್ಲ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಇವರು ಎಲ್ಲರಿಗೂ ಯಾಮಾರಿಸಿ ನನಗೆ 2 ಲಕ್ಷ ಬರಬೇಕು, ಇವಾಗ 2 ಲಕ್ಷ ಬರಬೇಕು.
ಹ್ಞೂ
ಆ 4 ತಿಂಗಳಾಗಿದೆ ನಾನು ರಿಟರ್ನ್ ಹಾಕಿ, 4 ತಿಂಗಳಿಂದ ಬಂದಿಲ್ಲ ನನಗೆ.
ಹ್ಞೂ
ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ.
ಹ್ಞೂ
ಇವರು ತುಂಬ ಜನಕ್ಕೆ ಇದೇ ಥರ ಮಾಡಿದ್ದಾರೆ. ಲಕ್ಷಾಂತರ ರೂಪಾಯಿ ಇಲ್ಲ ಕೋಟ್ಯಾಂತರ ರೂಪಾಯಿ ಹೊಡೆದಿದ್ದಾರೆ ಇವರು. ಇವ್ರದ್ದು ಹೆಡ್ ಆಫೀಸ್ ಬಂದು ನಂಜನಗೂಡಿದೆ.
ಹ್ಞೂ
ಹಂಗಾಗಿ ಇವ್ರನ್ನ ಆದಷ್ಟು ಬೇಗ ನಾವು ಹುಡ್ಕೋ ಪ್ರಯತ್ನ ಮಾಡ್ತಾಯಿದ್ದೀವಿ, ಕಂಪ್ಲೀಟ್ ಮಾಡೋಣ ಅಂತಲೂ ನೋಡ್ತಿದ್ದೀವಿ.
ಹ್ಞೂ ಈ ಕಚೇರಿ ಏನು ಇಲ್ಲಿ ಆಫೀಸ್ ಇತ್ತಲ್ಲ ಏನಿಲ್ಲ?
ಏನು ಕಚೇರಿ ಹೇಳಿ? ಆಫೀಸು ಇತ್ತು, ಬೋರ್ಡ್ ಇತ್ತು, ಫಸ್ಟ್ ಬೋರ್ಡೆಲ್ಲ ತೆಗ್ದಿದ್ದಾರೆ. ಇವಾಗ ಆಫೀಸು ಕ್ಲೋಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ ಕಲೆಕ್ಷನ್ ಬರ್ತಿದ್ರಲ್ಲ ಹುಡುಗರು, ಅವರೂ ಕೂಡ ಫೋನ್ ತೆಗಿತಾ ಇಲ್ಲ.
ಹ್ಞೂ
ಮತ್ತು ಅವರು ಮೇಯ್ನ್ ಇದಾರಲ್ಲ ಪಾರ್ಟ್ನರ್ ಒಬ್ಬರು ಇಬ್ಬರು ಅಂತ ಹೇಳಿದ್ರು, ಈಗ 5 ಜನ ಇದ್ದಾರಂತೆ ಪಾರ್ಟ್ನರು.
ಹ್ಞೂ
ಅವ್ರು ಯಾವ್ದು ಹಾಕೊಂಡಿದಾರೋ ದುಡ್ಡು, ರೈತರು ದುಡ್ಡು ಕಷ್ಟಪಟ್ಟಿರ್ತಾರೆ ಎಲ್ಲರೂ, ಅವ್ರಿಗೆಲ್ಲ ವಾಪಸ್ ಕೊಡಬೇಕು ಅಂತ ನಾನು ಕೇಳ್ತೀನಿ ಅಷ್ಟೇ.
ಪೊಲೀಸರಿಗೆ ದೂರು ಕೊಟ್ಟಿಲ್ವ ಸರ್?